ಮಾಡ್ತಿದೀವಾ ಇಲ್ಲ ಗಲಭೆ ಮಾಡ್ತೀವಿ, ಏನೋ ಮಾಡ್ತಿಲ್ವಲ್ಲ ನಾವು. ನಾವು ದೇವರ ದರ್ಶನ ಕೇಳಕ್ ಬಂದಿದೀವಿ, ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೊಳಕ್ ಬಂದಿದೀವಿ. ಒಂದ್ ಹೆಣ್ಣಿಗೆ ನ್ಯಾಯ ಆಗೈತೆ, ಅನ್ಯಾಯ ಆಗೈತೆ, ನ್ಯಾಯ ಕೊಡಪ್ಪ ಅಂತೇಳಿ.
ನಮ್ಗೆ ಯಾಕೆ ವಾಪಸ್ ಕಳಿಸ್ತಿದ್ದಾರೆ?
ಧರ್ಮಸ್ಥಳಕ್ಕೆ ದರ್ಶನ ಮಾಡಕ್ಕೆ ಕೊಡ್ಲಿಲ್ಲ.
ನಮ್ಗೆ ಅನ್ಯಾಯ ಆಗಿರೋದಕ್ಕೆ ಇವತ್ತು ವಾಪಸ್ ಕಳಿಸ್ತಿದ್ದಾರೆ. ನಾವು ಈ ಹೋರಾಟ ಬಿಡೋದಿಲ್ಲ. ಬರ್ತಿರ್ಲಿಲ್ಲ. ಯಾವುದೇ ರೀತಿ ಏನು ಆಗಿಲ್ಲ ಅಂದ್ರೆ ನಮಗೆ ಯಾಕೆ ಸ್ವಾಮಿ ತಡೆ ಹಿಡಿಬೇಕು?
ಸರ್, ನಮ್ಮನ್ನ ತಳ್ತಾ ಇದಾರೆ, ನುಗ್ತಾ ಇದಾರೆ. ಇದಕ್ಕೆ ಕರ್ನಾಟಕ ಜನ ಪ್ರಶ್ನೆ ಮಾಡಬೇಕು. ಸರ್ಕಾರ ಕೊಡ್ಬೇಕು.
ನಮ್ಮನ್ನ ಇವತ್ತು ನಾವು ಮನೆ ಮಠ ನಾವು ಮನೆ ಮಠ ಎಲ್ಲ ಬಿಟ್ಟು ಏಳು ದಿನ ನಡ್ಕೊಂಡು ಬಂದಿದ್ದೀವಿ.
ತಪ್ಪು ಮಾಡಿದೀವಿ, ಸರ್ಕಾರ ನ್ಯಾಯ ತಗೋಬೇಕಿದು.
ಇಲ್ಲಿ ನ್ಯಾಯ ಕೇಳಕ್ ಹೋದ್ರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರ ಸ್ವಾಮಿ. ನಮ್ಮನೆ ಹೆಣ್ಮಕ್ಳಿಗೆ ಹಿಂಗ್ ಹಾಕಿದ್ರೆ ನೀವು ಬಿಡ್ತಿದ್ರಾ? ಯಾವ್ ಯಾವ್ದ್ರಿ ನ್ಯಾಯ ಇದೆ? ಎಲ್ಲಿ?
ದುಡ್ಡು ಮಾಡು, ಸೌಜನ್ಯ ಹೆಸರಲ್ಲಿ ದುಡ್ಡು ಮಾಡುವನಲ್ಲ ನೀನು.
ಪ್ರಚಾರ ಮತ್ತು ದುಡ್ಡು ಬೇಕು ನಿಂಗೆ ಬೇಕಾದದ್ದು. ನಿಂಗೆ ಬೇಕಾದದ್ದು ಪ್ರಚಾರ ಮತ್ತು ದುಡ್ಡು ಅಷ್ಟೇ ಅಲ್ಲ, ನಿಂಗೆ ನ್ಯಾಯ ಬೇಡ. ನಿಂಗೆ ನ್ಯಾಯಕ್ಕೋಸ್ಕರ ನೀನು ಖಂಡಿತ.
ಅವ್ರು ಮನೆ ಕೆಲಸ ಮಾಡ್ತಾರೆ. ನಾವು ಸಹೋದರಿ ಸೌಜನ್ಯಕ್ಕೋಸ್ಕರ ಬಂದಿದ್ದೀವಿ. ನನಗೋಸ್ಕರ ಬಂದಿಲ್ಲ, ನನಗೋಸ್ಕರ ನಾನ್ ಬಂದಿಲ್ಲ. ಅಷ್ಟೇ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು ಅಷ್ಟೇ. ನೀವು ಕೂಡ ನ್ಯಾಯ ಒಂದು ವೇಳೆ ಒಂದು ವೇಳೆ ಹೌದು.
ವೀರೇಂದ್ರ ಹೆಗ್ಡೆಗೆ ಹೇಳಿದ ನೀನು? ಇಲ್ಲ ಅಂತ ಹೇಳು. ವೀರೇಂದ್ರ ಹೆಗ್ಡೆಗೆ ಹೇಳಿದಲ್ಲ ಅಂತ ಹೇಳು.
ಅಣ್ಣ, ನಾವು ಅವ್ರ ಹೆಸರೆಲ್ಲ ಹೇಳಿಲ್ಲ. ನಮ್ಮ ದೇವಸ್ಥಾನ ಅಲ್ವಾ? ನಮ್ಮ ದೇವಸ್ಥಾನ ಅಲ್ವಲ್ಲ? ನಮ್ಮ ದೇವಸ್ಥಾನ ಅಲ್ವಲ್ಲ? ಅಲ್ಲ ಅಣ್ಣ, ಧರ್ಮಸ್ಥಳ ನಮ್ದಲ್ಲ, ಧರ್ಮಸ್ಥಳ ನಮ್ದಲ್ವಾ? ಧರ್ಮಸ್ಥಳ ನಮ್ಮದಲ್ವಾ?
ಪ್ರೂಫ್ ತೋರ್ಸು, ಪ್ರೂಫ್ ತೋರ್ಸು, ಪ್ರೂಫ್ ತೋರ್ಸು, ಪ್ರೂಫ್ ತೋರ್ಸು, ಆಮೇಲೆ ಮಾತಾಡು. ಪ್ರೂಫ್ ತೋರ್ಸು. ನೂರಾರು ಜನ ಸರ್, ಅತ್ಯಾಚಾರ ಆಗಿದೆ ಹೇಳಿದ್ರೆ ಯಾರ್ದ? ಪ್ರೂಫ್ ಪ್ರೂಫ್ ತೋರ್ಸು. ಹೇಳು, ಒಂದ್ ನಿಮಿಷ ಅಂತ ಒಂದ್ ನಿಮಿಷ ಮಾತಾಡ್ತೀನಿ, ಮಾತಾಡು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.